ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಥಿಯೇಟ್ರಿಗೆ ಜನ ಬರದೇ ಇಲ್ಲ ಗುರು, ಏನಾಗ್ತಾ ಇದೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಕತೆ? ಹೀಗೆ ಹಲವಾರು ಪ್ರಶ್ನೆಗಳ ನಡುವೆ ಭೀಮಾ ಸಿನಿಮಾ ರಿಲೀಸ್ ಆಯಿತು. ಜನ ಬಂದರು ಬಂದರು ಬಂದರು. ಜನವನ್ನ ಅದ್ ಜನ ಅದ್ಭುತವಾಗಿ ಈ ಸಿನಿಮಾನ ಸ್ವೀಕಾರ ಮಾಡಿದರು, welcome ಮಾಡಿದರು. ಸೊ ಈ ಸಿನಿಮಾ ಆಲ್ರೆಡಿ ಸಕ್ಸಸ್ ಆಗಿದೆ. ಭೀಮಾ ಅಂತ ಬಂದಾಗ ನಮಗೆ Duniya Vijay sir hundred percent ನೆನಪಾಗ್ತಾರೆ. ಅದರ ಜೊತೆಗೆ ಪೊಲೀಸ್ ಪಾತ್ರದಲ್ಲಿ ಕಾಣಿಸಿಕೊಂಡಂತಹ ಗಿರಿಜಾ ಅವರು, ಅವರ ಹೆಸ್ ಅವರ ಹೆಸರನ್ನ ಜನ ಮರ್ತು ಬಿಟ್ಟಿದ್ದಾರೆ. ಅವ್ರಿಗೆ ಫಿಕ್ಸ್ ಅವ್ರು ಗಿರಿಜಾ ಅಂತಲೇ ಹೇಳಿ, ಅವ್ರ ಹೆಸರು ಪ್ರಿಯಾ ಅಂತ ಹೇಳಿ, ಮೈಸೂರಿನ ಹುಡುಗಿ ಅದ್ಭುತವಾಗಿ ನಟಿಸಿ, ಮೈ ಮೇಲೆ ಪೊಲೀಸ್ ಅಧಿಕಾರಿಯೇ ಬಂದಿದ್ರೇನೋ ಆ ಲೆವೆಲ್ಗೆ ನಟಿಸಿ ಎಲ್ಲರ ಪ್ರೀತಿಯನ್ನು ಗಳಿಸಿದ್ದಾರೆ, ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ಒಳ್ಳೆ ಆಪರ್ಚುನಿಟೀಸ್ ಈಗ ಅವ್ರು ಬರ್ತಾ ಇದೆ. ಸಾಕಷ್ಟು ದಿನಗಳಿಗೆ ನಂಗೆ ಆಸೆ ಇತ್ತು ಅವ್ರನ್ನ ಮಾತನಾಡಿಸ್ಬೇಕು, ಅವರ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಬೇಕು ಅಂತ ಹೇಳಿ. ಹಲವಾರು ವೇದಿಕೆಗಳಿಗೆ ಹೋಗಿದ್ದಾರೆ, ಅವ್ರ ಬಗ್ಗೆ ಹೇಳ್ಕೊಂಡಿದ್ದಾರೆ. ಆದರೂ ಕೂಡ ನಮ್ಮ ನಮ್ಮಲ್ಲೂ ಕೂಡ ಒಂದಷ್ಟು ವಿಚಾರಗಳನ್ನು ತಿಳ್ಕೊಬೇಕು ಅನ್ನೋ ಪ್ರಯತ್ನವನ್ನು ನಾನು ಮಾಡ್ತಾ ಹೋಗ್ತೀನಿ. ಮೊದಲಿಗೆ ಅವ್ರನ್ನ welcome ಮಾಡ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಾನು ಆರಾಮಾಗಿದ್ದೀನಿ, ನೀವು ಹೇಗಿದ್ದೀರಿ?
ನಾನು ಕೂಡ ಸೂಪರ್ ಆಗಿದ್ದೀನಿ. ನಿಮ್ಮ ಸ್ಪಷ್ಟವಾದ ಕನ್ನಡ ಇದನ್ನು ಕೇಳ್ತಿದ್ರೆ ಮತ್ತೆ ಕೇಳೋಣ ಅಂತ ಅನ್ಸುತ್ತೆ. ಪೊಲೀಸ್ ಅಧಿಕಾರಿಯ ಪಾತ್ರವನ್ನ ಮಾಡಿ ಎಲ್ಲರ ಮೆಚ್ಚುಗೆಯನ್ನ ಗಳಿಸಿದ್ದೀರಾ. ಕಂಗ್ರ್ಯಾಚುಲೇಷನ್ ನಿಮಗೆ ಮೊದಲಿಗೆ.
Thank you, thank you so much.
ಹೇಳಿ, ನಿಮ್ಮ ಪಾತ್ರ, ನಿಮ್ಮ ಭೀಮಾ, ಇಡೀ ಜರ್ನಿಯ ಬಗ್ಗೆ ನೆನ್ಪು ಮಾಡ್ಕೊಳ್ಳಿ.
ಜರ್ನಿ ಅಂದರೆ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಟೀಮ್ನ ಇವಾಗ.
ಹ್ಮ್
ಅಂದರೆ ಸಿ ಸಿನಿಮಾ ಮುಗಿಯೋ ಹಂತದಲ್ಲಿದ್ದಾಗಲೇ ಸಖತ್ತೆಲ್ಲ ಫುಲ್ಲು ಬೇಜಾರಿನಲ್ಲಿದ್ವಿ ನಾವು.
ಹ್ಮ್
ಯಾಕೆಂದರೆ ಆ ಥರದ್ದೊಂದು ಫ್ಯಾಮಿಲಿ ಎನ್ವೈರನ್ಮೆಂಟ್ ಕ್ರಿಯೇಟ್ ಆಗೋಗಿತ್ತು.
ಹ್ಮ್
ಸೊ ಅಂದರೆ ಸಖತ್ ಕಲ್ತಿದ್ದೀವಿ, ಒಂದಷ್ಟು ಫನ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಹೌದು, ಆಬ್ವಿಯಸ್ಲಿ ಹೊಸಬ್ರ ಎಲ್ಲರೂ ಇದ್ದಿದ್ದರಿಂದ ಕಮರ್ಷಿಯಲಿ ನನಗೂ ಇದು ಮೊದಲನೇ ಒಂದು ಸಿನಿಮಾ ಆಗಿದ್ದರಿಂದ ಸೊ ಒಂದು ಕಲಿಕೆ ಜಾಸ್ತಿ ಇತ್ತು ಮತ್ತು ಜವಾಬ್ದಾರಿ ಇತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ನನಗೆ ಕೊಟ್ಟಿದ್ದ ಒಂದು ಪಾತ್ರ ಅದನ್ನು ನಿರ್ವಹಿಸಬೇಕಾದ್ರೆ ಒಂದಷ್ಟು ಜವಾಬ್ದಾರಿಗಳಿತ್ತು.
ಹ್ಮ್ ಹ್ಮ್
ಅದ್ರ ಜೊತೆ ಜೊತೆಗೆ ಒಂದಷ್ಟು ಕ್ವಾಟ್ಲೆ ತರಲೆಗಳನ್ನ ಮಾಡ್ಕೊಂಡು ಮಾಡ್ಕೊಂಡು ಸಿನಿಮಾ ಮಾಡಿದ್ದು.
ಹ್ಮ್
ಬಟ್ ಒಟ್ಟಾರೆ ಹೇಳಬೇಕಂತಂದರೆ ತುಂಬ ಎಂಜಾಯ್ ಮಾಡಿದ್ದೀವಿ Bheema cinema making time.
Okay, ಇದು ನಿಮಗೆ ಈ ಪಾತ್ರ ಆಲ್ರೆಡಿ ಎಲ್ಲ ಕಡೆ ಹೇಳಿದ್ರಿ, ಹೇಗೆ ಸಿಕ್ತು ದುನಿಯಾ ವಿಜಯ್ ಸರ್ ನಿಮ್ಮನ್ನ ಈ ಪಾತ್ರ ನೀವೇ ಮಾಡಬೇಕು ಅಂತ ಯಾಕೆ ಹೇಳಿದ್ರು? ಸೊ ಆ ಪಾತ್ರ ಮಾಡುವ ನಂಗೆ ಅನ್ಸುತ್ತೆ ಅಧಿಕಾರಿ, ಪೊಲೀಸ್ ಅಧಿಕಾರಿ ಏನಾದ್ರು ಮೈ ಮೇಲೆ ಬಂದಿದ್ರ ಹೇಗೆ ಅಂತ ಹೇಳಿ, ಯಾವ ಅಧಿಕಾರಿ ಬಂದಿದ್ರು ಅಂತ ಹೇಳಿ ನಿಮ್ಮ ಮೇಲೆ?
<laughs> ನನಗೆ ಅದೇ ನಾನು ಸಣ್ಣ ವಯಸ್ಸಿನಲ್ಲಿದ್ದಾಗ ಮಾಲಾಶ್ರೀ ಮ್ಯಾಮ್ ಮತ್ತು ವಿಜಯಶಾಂತಿ ಮ್ಯಾಮ್ ಸಿನಿಮಾಗಳನ್ನ ನೋಡ್ತಿದ್ದಿದ್ದರಿಂದ ಬಹುಶಃ ನಾನು ಯೂನಿಫಾರ್ಮ್ ಹಾಕಿದಾಗ ನಾನು ನಾನು ಹಾಗೇನೆ ಅಂತ ಅಂದು ಒಂದಷ್ಟು ನನ್ನ ಒಳಗೆ ನಾನು ಅಂದ್ಕೊಂಡಿದ್ರಿಂದ ಆ ಒಂದು ಸ್ಟ್ರೆಂತ್ ಯೂನಿಫಾರ್ಮಿಂದ ಸಿಕ್ತು ನನಗೆ.
ಹ್ಮ್ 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 ಹ್ಮ್
ಪಾತ್ರ ಅರ್ಧ ಶಕ್ತಿ ಕೊಟ್ಟಿತ್ತು, ಯೂನಿಫಾರ್ಮ್ ಹಾಕ್ತಿದ್ದಂಗೆ ಅದು ಫುಲ್ ಫಿಲ್ ಆಗೋಯ್ತು.
ಹ್ಮ್ ಹ್ಮ್
ಅದೊಂದು ಸ್ಟ್ರೆಂತ್, ಅದೊಂದು ಎನರ್ಜಿ ಫುಲ್ ಬೂಸ್ಟ್ ಮಾಡ್ತು.
ಹ್ಮ್ ಓಕೆ,
ಸೊ ನನಗೆ ಯೂನಿಫಾರ್ಮೇ ಒಂದು ಇದನ್ನು ಕೊಟ್ಟಿದ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗ DuniyaVijay ಸರ್, ಒಂದು ವೇಳೆ ಈ ಪಾತ್ರ ನಮಗೆ ನೀವು ಆಲ್ರೆಡಿ ಆ್ಯಕ್ಟ್ ಮಾಡ್ತಿದ್ದೀರಾ, ಮಾಡಿದ್ದೀರಾ, ಬಟ್ ನಿಮಗೆ ನೀವು ಒಬ್ಬರು ಇದ್ದೀರಾ ಅನ್ನೋದು ಇಡೀ ಇಂಡಸ್ಟ್ರಿಗೆ ಗೊತ್ತಾಗಿದ್ದೇ ಈ ಒಂದು ಪಾತ್ರದಿಂದ. ಈ ಪಾತ್ರದ ಬಗ್ಗೆ ಆ್ಯಂಡ್ DuniyaVijay ಸರ್ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಆ್ಯಂಡ್ ನಿಮ್ಮ ಒಂದೊಂದು ಡೈಲಾಗ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ಆ್ಯಂಡ್ ನಿಮ್ಮ ಬಗ್ಗೆ ಒಂದಷ್ಟು ಟ್ರೋಲ್ಗಳು ಆಗ್ತಾ ಇದ್ದಾವೆ. ನೀವು ಯಾರು, ನಿಮ್ಮ ಹಿನ್ನೆಲೆ ಏನು, ನಿಮ್ಮ ಪತಿ ಏನು, ಹೀಗೆಲ್ಲ ಸರ್ಚಿಂಗ್ ಕೂಡ ಜೋರಾಗಿದೆ. ಇದು ನಿಮ್ಮ ಗಮನಕ್ಕೂ ಕೂಡ ಬಂದಿದೆ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಂದರೆ ಆ ಟೈಮ್ ಎಲ್ಲರಿಗೂ ಪ್ರತಿಯೊಂದು ಘಟಿಸೋದಕ್ಕೂ ಒಂದೊಂದು ಟೈಮ್ ಬೇಕಂತ ಹೇಳ್ತಾರಲ್ಲ, ಸೊ ಬಹುಶಃ ನನಗೆ ಈಗ ಟೈಮ್ because of Bheema ಮತ್ತು because of Girija ನನಗೆ ನನ್ನ ಟೈಮ್ ಈಗ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಒಂಥರ ಖುಷಿ ಆಗುತ್ತೆ. ಈಗ ಇಲ್ಲಿ ನೀವು ಆವಾಗಲೇ ಹೇಳಿದ್ರೆ ನೀವು ನಿಮ್ಮ ನಿಜವಾದ ಹೆಸರನ್ನು ಜನ ಮರ್ತು ಬಿಟ್ಟಿರ್ತಾರೆ ಅಂತ ಅಂದ್ಬಿಟ್ಟು, ಈಗ ಜಸ್ಟ್ ನಾನು ಒಳಗಡೆ ಬರುವಾಗ ಒಂದು ಅಂದರೆ ಒಂದು ಹುಡುಗಿ ಮ್ಯಾಮ್ ನಿಮ್ಮ ಹೆಸರು ಅಂತ ಅಂದರು, ಪ್ರಿಯಾ ಅಂದೆ.
ಮರ್ತು ಬಿಟ್ಟಿದೆ. ಹಾಂ ಹಾಂ
ಹೌದಾ ಅಂದ್ಬಿಟ್ಟು ವಾಪಸ್ ಹೋದರು. ಮತ್ತು ವಾಪಸ್ ಬಂದು ಮೊಬೈಲ್ನಲ್ಲಿ ಸರ್ಚ್ ಮಾಡ್ತಾಯಿದ್ರು. ಸೊ ಬಹುಶಃ ಗಿರಿಜಾ ಅಂದಿದ್ರೆ ಏ ಮ್ಯಾಮ್ ಅಂತ ಮಾತಾಡಿಸ್ತಿದ್ರು ಅನ್ಸುತ್ತೆ. ಸೊ ಎಲ್ಲ ಕಡೆ ಇವಾಗ ನಾನು ಇದನ್ನು ತುಂಬ ಕಡೆ ಹೇಳಿದ್ದೀನಿ, ಗಿರಿಜಾ ಅಂದರೆ ನಾನು ಹಾಂ ಅಂತ ರೆಸ್ಪಾಂಡ್ ಮಾಡೋಂಗೆ ಆಗ್ಬಿಡುತ್ತೆ. ಸೊ ಅಷ್ಟು ಗಿರಿಜಾ ಕಂಪ್ಲೀಟ್ ಆಗಿಬಿಟ್ಟಿಯಾಳೆ ನನ್ನ ಒಳಗೆ. ಸೊ ಪಾತ್ರದ ಬಗ್ಗೆ ನನ್ಗೆ ಸಖತ್ ಹೆಮ್ಮೆ ಇದೆ, ತುಂಬ ಖುಷಿ ಇದೆ. ಏನೋ ಒಂಥರ ಈಗ ಏನೋ ಒಂದು ವಿಷಯದಲ್ಲಿ ಸಾಧನೆ ಮಾಡಿದ್ರೆ ಒಂದು ಖುಷಿ ಸಿಗುತ್ತಲ್ಲ, ಆ ಥರದ್ದೊಂದು ಆನಂದದಲ್ಲಿ ತೇಲ್ತಿದ್ದೀನಿ ಗಿರಿಜಾ ಅಂತ ಪಾತ್ರ ಬಂದಾಗ. ಸೊ ಸರ್ ಅಂತ ಬಂದಾಗ ಸರ್ನ ನನ್ನ ಹತ್ತಿರದಿಂದ ಕೆಲಸ ಮಾಡುವಾಗ ಹತ್ತಿರದಿಂದ ನೋಡಿದ್ದು, ಆರ್ಟಿಸ್ಟ್ ಆಗಿ ಮತ್ತು ಆರ್ಟಿಸ್ಟ್ ಅಲ್ಲದೆ ಹೊರಗೆ ನಿಂತು ನೋಡಿದಾಗ್ಲೂ ತುಂಬ ಶೇಡ್ಗಳು, ಅವರ ಒಂದು ಸ್ಪಿರಿಚುವಲ್ ಶೇಡ್ ಇರಬಹುದು, ಮತ್ತು ಒಂದು ಒಂದು ಸಿಂಪ್ಲಿಸಿಟಿ ಇರಬಹುದು. ಅವ್ರು ನೋಡೋಕ್ಕೆ ತುಂಬ ರಗಡಾಗಿ ಮಾಸಾಗಿ ಕಾಣಿಸ್ತಾರೆ. ಸೊ ಹಾಗಿಲ್ಲ ಅವರು, ಹಂಗೆ ಹಂಗೆ ನೋಡಿದ್ರೆ ಅವ್ರು ತುಂಬ ಸಾಫ್ಟ್ ಆ್ಯಕ್ಚುಲಿ, ತುಂಬ ಪ್ರೀತಿಯಿಂದ ಎಲ್ಲರ ಜೊತೆನೂ ಮಾತಾಡ್ತಾರೆ. ಸೊ ಅವರ ಒಂದು ಡೈರೆಕ್ಷನ್ ಜೊತೆ ಜೊತೆಗೆ ಆ್ಯಕ್ಟ್ ಮಾಡ್ತಿದ್ದಿದ್ದು, ಅವರು ಮಲ್ಟಿ ಟ್ಯಾಲೆಂಟೆಡ್ ಒಂದು ಇದನ್ನು ಹತ್ತಿರದಿಂದ ನೋಡೋಕ್ಕೆ ಒಂದು ಸೌಭಾಗ್ಯ ಸಿಕ್ತು. ಆಮೇಲೆ ಅವ್ರು ಎಷ್ಟು ಫಿಟ್ನೆಸ್ ವರ್ಕ್ ಮಾಡ್ತಾರೆ ಅಂತಂದರೆ ಜೊತೇಲಿದ್ದವ್ರಿಗೆಲ್ಲ ಅದನ್ನು ಹೇಳ್ತಾನೇ ಇರ್ತಾರೆ, ನೆನಪು ಮಾಡ್ತಾನೇ ಇರ್ತಾರೆ. ಅನ್ಫಿಟ್ಟಾಗೆಲ್ಲ ಅವ್ರ ಮುಂದೆ ನಿಂತ್ಕೊಳ್ಳೋಂಗೆ ಇಲ್ಲ, ತುಂಬ ಬೈದ್ಬಿಡ್ತಾರೆ. ಸೊ ಈ ಥರದ್ದೆಲ್ಲ ವಿಜಯ್ ಸರ್ ಅಂತ ಬಂದಾಗ ಒಂಥರ ಹೆಲ್ದಿ ಫಿಟ್ನೆಸ್ ಸ್ಪಿರಿಚುವಲ್ ಸೋಲ್ನ ನೋಡ್ದಂಗೆ ಅನಿಸುತ್ತೆ ನನಗೆ.
ಓಕೆ, ಈಗ ಒಂದು ಸಿನಿಮಾ ಅಂತ ಬಂದರೆ ನಾವೆಲ್ಲ ಏನಪ್ಪ ಅಂತ ಹೇಳಿದ್ರೆ ಅನುಭವಿ ಇರೋರು ಅನುಭವ ಇರೋರನ್ನೇ ತಗೊಳ್ತಾರೆ, ಫೇಮಸ್ ಇರೋರನ್ನೇ ತಗೊಳ್ತಾರೆ. ಬಟ್ ಈ ಭೀಮಾ ಅಂತ ಬಂದಾಗ ಅದರಲ್ಲಿ ನಾವು ಗಮನಿಸಿದ್ರೆ ಎಲ್ಲೂ ಕೂಡ ದೊಡ್ಡ ಕಲಾವಿದರಂತ ಯಾರೂ ಇಲ್ಲ. ಎಲ್ಲೆಲ್ಲೋ ಇದ್ದಂಥ ಪುಟ ಪುಟಾಣಿಗಳನ್ನ ಕರ್ಕೊಂಡು ಬಂದು ಅವ್ರಿಗೊಂದು ಅದ್ಭುತ ಪಾತ್ರವನ್ನು ಕ್ರಿಯೇಟ್ ಮಾಡಿ ಕೊಟ್ಟು, ಅಂದರೆ ಹೊಸಬರಿಗೆ ಅವಕಾಶವನ್ನು ಕೊಡುವಂಥ ಒಂದು ಅದ್ಭುತ ಕಲಾವಿದ ಅಂತ ಹೇಳ್ತಾರೆ ಅದು DuniyaVijay ಸರ್. ಏನು ಹೇಳ್ತೀರಾ? ಎಲ್ಲೆಲ್ಲೋ ಇದ್ದಂಥ ಕಲಾವಿದರನ್ನ ಹುಡುಕಿ ತಂದು ಅವ್ರಿಗೆ ಪಾತ್ರ ಕೊಟ್ಟು ಆ ಪಾತ್ರಗಳು ಫೇಮಸ್ ಆಗೋ ರೀತಿ ಮಾಡಿದ್ದಾರೆ. ಇದನ್ನ ನೋಡಿದಾಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಎಷ್ಟೋ ಜನ ಕನ್ಸು ಕಟ್ಕೊಂಡು ಬೆಂಗಳೂರು ಅಂತ ಭಾಗಕ್ಕೆ ಜಾಗಕ್ಕೆ ಬಂದ್ರು ಒಂದು ಸಣ್ಣ ಪಾತ್ರ ಮಾಡೋಣ ಅಂತ ಇವತ್ತಿಗೂ ಓಡಾಡೋರು ಇದ್ದಾರೆ. ಸೊ ಏನು ಏನು ಹೇಳ್ತೀವಿ ಇವೆಲ್ಲವೂ ಕೂಡ ಗಮನಿಸಿದಾಗ ಅಂತ ಹೇಳಿ?
ನಾನು ನಾನು ಒಬ್ಬಳು ಕಲಾವಿದೆಯಾಗಿ ಹೇಳೋದಾದರೆ, ಒಬ್ಬ ನಿರ್ದೇಶಕಂಗೆ ಈ ಥರದ್ದೊಂದು ಹುಡುಕಾಟ ಇರಬೇಕು. ಅಂದರೆ ನಿರ್ದೇಶಕ, ನಟ ಅಲ್ಲದೆ ಪ್ರತಿಯೊಬ್ಬ ಮನುಷ್ಯಂಗೂ ಒಂದು ಹುಡುಕಾಟ ಅಂತ ಇರುತ್ತಲ್ಲ, ಸೊ ಅವ್ರು ಯಾವಾಗಲೂ ನಿರಂತರ ಹುಡುಕಾಟದಲ್ಲೇ ಇರ್ತಾರೆ. ಬಹುಶಃ ಅವ್ರ ಒಳಗಡೆ ಒಂದು ನಿರ್ದೇಶಕನ ಒಂದು ಸ್ಥಿತಿ ಇದೆಯಲ್ಲ, ಅದು ಜಾಗೃತ ಆಗಿಬಿಟ್ಟಿದೆ. ಸೊ ಅವರ ಪ್ರತಿಯೊಂದು ಜಾಗ ನೋಡ್ದಾಗಿರಬಹುದು, ಅಥವಾ ಏನಾದರೂ ಒಂದು ವಿಶೇಷವಾಗಿರೋದನ್ನ ನೋಡ್ದಾಗಿರಬಹುದು, ಯಾವುದಾದ್ರೂ ಒಂದು ವಿಶೇಷವಾಗಿರುವಂಥ ವಿಷಯ ಕಿವಿಗೆ ಬಿದ್ದರೆ ಅವರು ಪ್ರಸ್ತುತದಲ್ಲಿ ನಡೆಯೋ ಪ್ರತಿಯೊಂದು ವಿಷಯನ ತುಂಬ ಸೂಕ್ಷ್ಮವಾಗಿ ಗಮನ ಹರಿಸುವಂಥ ವ್ಯಕ್ತಿ, ಸಖತ್ತು ಸೂಕ್ಷ್ಮಜೀವಿ ಆ್ಯಕ್ಚುಲಿ. ಸೊ ಅವರು ವಿಷಯ ಇರಬಹುದು, ವ್ಯಕ್ತಿ ಇರಬಹುದು, ಸ್ಥಳ ಇರಬಹುದು, ಪ್ರತಿ ಒಂದನ್ನು ಅವರು ತುಂಬ ಗಮನಿಸ್ತಿರ್ತಾರೆ, ನಿರಂತರ ಹುಡುಕಾಟದಲ್ಲೇ ಇರ್ತಾರೆ. ಸೊ ನಾವು ಶೂಟ್ ಮಾಡುವಾಗಲೂ ನಾನು ಈ ಕ್ವಾಲಿಟಿನ ಸರ್ನಲ್ಲಿ ನಾನು ಗಮನಿಸಿದ್ದೆ. ಸೊ ಅವರು ಶೂಟ್ ಮಾಡಬೇಕಾದ್ರೂ ಅವ್ರ ತಲೆ ಒಂದೇ ಕಡೆ ಇರಲ್ಲ, ಎಷ್ಟು ಬ ವಿಷಯಗಳಲ್ಲಿ ಓಡ್ತಿರುತ್ತೆ ಅವ್ರ ತಲೆ ಅಂತ ಅಂದರೆ, ಅವ್ರು ಏನೋ ನೋಡ್ತಾ ನೋಡ್ತಿದ್ದಾಗ ಟೀಮ್ ಜೊತೆ ತಕ್ಷಣ ಡಿಸ್ಕಸ್ ಮಾಡ್ತಾರೆ. ಎಲ್ಲರೂ ಫ್ಲೆಕ್ಸಿಬಲ್ ಆಗಿರಬೇಕು, ಕಲಾವಿದರಿಂದ ಹಿಡಿದು ಟೆಕ್ನಿಷಿಯನ್ಸಿಂದ ಹಿಡಿದು ಎಲ್ಲರೂ ಫ್ಲೆಕ್ಸಿಬಲ್ ಆಗಿರಬೇಕು. ಆ ಥರದ್ದು ಒಂದು ಯಾವಾಗ ಅವ್ರು ಏನು ಯೋಚನೆ ಮಾಡ್ತಾರೆ, ಏನು ಇಂಪ್ಲಿಮೆಂಟ್ ಮಾಡ್ತಾರೆ, ಸೊ ಇದು ಗೊತ್ತೇ ಆಗಲ್ಲ. ಸೊ ಅವು ಆ ಒಂದು ನಿರಂತರ ಹುಡುಕಾಟದ ಒಂದು ಕ್ವಾಲಿಟಿ ಇದೆಯಲ್ಲ, ಸೊ ಆ ಕ್ವಾಲಿಟಿಯಿಂದ ಹೊಸ ಟೆಕ್ನಿಷಿಯನ್ಸ್ ಇರಬಹುದು, ಹೊಸ ಕಲಾವಿದರುಗಳಿರಬಹುದು. ಭೀಮಾ ಸಿನಿಮಾ ಯಾಕೆ ತುಂಬ ವಿಶೇಷ ಅಂತ ಒಂದು ವಿಶೇಷವಾದ ಲೈನಲ್ಲಿ ನಿಲ್ಲುತ್ತೆ ಅಂತ ಅಂದರೆ, ಇಲ್ಲಿ ಥಿಯೇಟ್ರ್ ಆರ್ಟಿಸ್ಟ್ ಇದ್ದಾರೆ, ಅಂದರೆ ಅನುಭವಿ ಕಲಾವಿದರು ಕೂಡ ಇದ್ದಾರೆ. ಅದ್ರ ಜೊತೆಗೆ ಈಗಷ್ಟೇ ಥಿಯೇಟರ್ನ ಶುರು ಮಾಡಿ ಆ್ಯಕ್ಟಿಂಗ್ ಒಂದಷ್ಟು ಪ್ರಾಕ್ಟೀಸ್ನ ಶುರು ಮಾಡಿಕೊಂಡು ಎಂಟ್ರಾಗಿರೋ ಕಲಾವಿದರಿದ್ದಾರೆ. ನಾನ್ ಆರ್ಟಿಸ್ಟ್ಗಳು ಕೂಡ ಇದ್ದಾರೆ. ಅಂದರೆ ಫಸ್ಟ್ ಟೈಮ್ ಕ್ಯಾಮ್ರಾನ ಫೇಸ್ ಮಾಡ್ತಿರೋದು, ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಿರೋಂಥ ಕಲಾವಿದರು ಕೂಡ ಇದ್ದಾರೆ. ಸೊ ಅವ್ರು ಆ ಪಾತ್ರ ಒಂದು ನಾನ್ ಆರ್ಟಿಸ್ಟ್ಗಳ ಪಾತ್ರ ಅನುಭವಿ ಕಲಾವಿದ್ರ ಜೊತೆಗೂ ಅದು ಸಮ ಸರಿಸಮಾನವಾಗಿ ಗೆಲ್ಲುತ್ತೆ ಅಂತ ಅಂದರೆ ವಿಜಿ ಸರ್ ಅವರ ಆಯ್ಕೆ ಆಯ್ಕೆ ಗೆಲ್ಲೋದು ಇಲ್ಲಿ ಆ್ಯಕ್ಚುಲಿ. ಏಕೆಂತಂದರೆ ಆ ಪಾತ್ರಕ್ಕೆ ಆಪ್ತವಾಗಿ ಆಗುವಂಥದ್ದು ಒಂದು ಕ್ಯಾರೆಕ್ಟರ್ಗಳನ್ನ ಸರ್ ಹುಡುಕಿದ್ದಾರೆ. ಅವ್ರನ್ನ ನೋಡಿದ್ರೆ ತಲೆ ಮೇಲೆ ಹೊಡೆದಂಗೆ ಕಾಣ್ತಾರೆ, ಹಾಗೆ ಆ ಏನು ಪಾತ್ರನ ಬೇಕೋ ಆ ಪಾತ್ರಕ್ಕೆ ತಲೆ ಮೇಲೆ ಹೊಡೆದಂಗಿದ್ದಾರೆ. ಓ, ಇವರೇ ರಿಯಲ್ ಲೈಫ್ನಲ್ಲೂ ಹೀಗೆ ಇರಬಹುದೇನೋ ಅನ್ನೋ ಥರ. ಪಾಪ ಅವರೆಲ್ಲರೂ ತುಂಬ ಸಾಫ್ಟ್ ಮಕ್ಕಳುಗಳು, ಎಲ್ಲರೂ ಒಂದಷ್ಟು ಡ್ಯಾನ್ಸ್ ಕಲಾವಿದರಿದ್ದಾರೆ, ಒಂದಷ್ಟು ಕಾಲೇಜ್ಗೆ ಹೋಗ್ತಿರೋರಿದ್ದಾರೆ. ಸೊ ಈ ಥರದವ್ರನ್ನ ಹುಡುಕಿ ತಂದಿರೋದು. ಸೊ ಇದು ನಿರ್ದೇಶಕನ ಕೈಚಳಕ.
ಸೂಪರ್. ಈಗ ಸಾ ನೀವು ಸಿನಿಮಾದಲ್ಲೂ ಮೈಸೂರಿನಿಂದ ಎದ್ದು ಬರ್ತೀರಾ, ಸೊ ರಿಯಲ್ ಲೈಫ್ನಲ್ಲೂ ಕೂಡ ನೀವು ಮೈಸೂರಿನ ಅಪ್ಪಟ ಕನ್ನಡತಿ. ಸೊ ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದರೆ, ನಮ್ಗೆ ಗೊತ್ತಿರೋ ಪ್ರಕಾರ ನೀವು ಕೂಡ ಥಿಯೇಟರ್ ಆರ್ಟಿಸ್ಟು. ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ನೀವು ಯಾರು, ಏನು, ಎತ್ತ, ಯಾಕೆ ಬಣ್ಣದ ಲೋಕ ಅಂತ ಹೇಳಿ.
ನಾನು ಮೈಸೂರು ಹುಡುಗಿ. ಸೊ ನಮ್ಮ ಮನೇಲಿ ಯಾರೂ ಆ್ಯಕ್ಟಿಂಗ್ ಫೀಲ್ಡ್ನಲ್ಲಿ ಇಲ್ಲ. ನಾನು ಮದುವೆ ಆದಮೇಲೆ ನನ್ನ ಹಸ್ಬೆಂಡ್ ಆ್ಯಕ್ಟಿಂಗಲ್ಲಿದ್ದರು, ನನ್ನ ಅದು ಬಿಟ್ಟರೆ ನಾನೇ ಆ್ಯಕ್ಟಿಂಗಲ್ಲಿರೋದು ನಮ್ಮ ಎರಡೂ ಕುಟುಂಬದ ಕಡೆ ತಗೊಂಡ್ರೆ. ಸೊ ನನ್ನ ಹಸ್ಬೆಂಡ್ ಮನೆ ಕಡೆ ತಗೊಂಡ್ರೆ ಚೆನ್ನೈನಲ್ಲಿ ಅವರ ಮಾವ ಬಂದು cinema director actually, Tamil cinema. So ಬಹುಶಃ ಅವ್ರಿಗೆ ಆ ಗೀಳು ಬಂದಿರಬಹುದು. ನನಗೆ ನನ್ನ ತಾಯಿ ಮನೆ ಕಡೆ ಯಾರೂ ಆರ್ಟಿಸ್ಟ್ ಇಲ್ಲ, ಎಲ್ಲ ಟೀಚರ್ಸ್ ಫ್ಯಾಮಿಲಿ ನಮ್ದು ಆ್ಯಕ್ಚುಲಿ. ಸೊ ನಾನು ಟಿ ಸಿ ಎಚ್ ಎ ಮಾಡಿರೋದು, ನಾನು ಟೀಚರೇನೆ. ಅದಾದಮೇಲೆ ಟಿ ಸಿ ಎಚ್ ಎಲ್ಲ ಆದಮೇಲೆ ನನ್ನ ವಿದ್ಯಾಭ್ಯಾಸದ ಜೊತೆ ಜೊತೆಯಲ್ಲಿ ನಾನು ರಂಗಾಭ್ಯಾಸಕ್ಕೆ ಅಂತ ನನ್ನನ್ನು ನಾನು ತೊಡಗಿಸ್ಕೊಳ್ತೀನಿ. ಮಂಡ್ಯ ರಮೇಶ್ ಸರ್ ನೀವು ಕೇಳಿರ್ತೀರ. ಸೊ ಮಂಡ್ಯ ರಮೇಶ್ ಸರ್ ಅವರ ಸ್ಟೂಡೆಂಟ್ ನಾನು. ಸೊ ಅದ್ಭುತವಾಗಿರುವಂಥ ಗುರುಗಳವರು. ಅಲ್ಲಿ ನಾನು ಅವರ ರಂಗಶಾಲೆಯಲ್ಲಿ ವಿದ್ಯಾರ್ಥಿನಿಯಾಗಿ ಸೇರ್ಕೊತೀನಿ ಎರಡು ಸಾವಿರದ ಎಂಟನೇ ಇಸ್ವಿನಲ್ಲಿ. ಸೊ ಅಲ್ಲಿಂದ ನನ್ನ ಒಂದು ಆ್ಯಕ್ಟಿಂಗ್ ಜರ್ನಿ ಶುರುವಾಗುತ್ತೆ. ಥಿಯೇಟರ್ ನಿರಂತರವಾಗಿ ಟು ತೌಸಂಡ್ ಫಿಫ್ಟೀನ್ ತನಕನೂ ನಾನು ಥಿಯೇಟರ್ ಮಾಡ್ತೀನಿ ಅಲ್ಲಿ ನಟನಾದಲ್ಲೇ ಮೈಸೂರಿನಲ್ಲಿ. ಅದಾದ ಮೇಲೆ ನಾನು ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗ್ತೀನಿ. ಸೊ ಅಲ್ಲಿಂದ ನನ್ನ ಸ್ಮಾಲ್ ಸ್ಕ್ರೀನ್ ಮತ್ತು ಬಿಗ್ ಸ್ಕ್ರೀನ್ ಈ ಥರದ್ದು ಒಂದು ಜರ್ನಿ ಶುರುವಾಗುತ್ತೆ. ಜೊತೆ ಜೊತೆಗೆ ಇವತ್ತಿನ ತನಕನೂ ನಂದೊಂದು ರಂಗ ಚಟುವಟಿಕೆ ನಿರಂತರದ ಅಭ್ಯಾಸದಲ್ಲಿ ಇದ್ದೀನಿ ನಾನು. ಸೊ ಅದ್ರ ಜೊತೆ ಜೊತೆಗೆ ಈ ಥರದ್ದು ಒಂದು ಫೀಲ್ಡ್ಗೆ ನಾನು ಅಂದರೆ ಸ್ಕ್ರೀನ್ ಫೀಲ್ಡ್ಗೆ ನಾನು ಬಂದಿದ್ದು. ಇದಕ್ಕೂ ಮೊದಲು ನಾನು ಸಿನಿಮಾ ಮಾಡೋದಕ್ಕೂ ಮೊದಲು ನಟನ ಸಾರಿ ಲಕ್ಷಣ ಅಂತ ಅಂದ್ಬಿಟ್ಟು ಕಲರ್ಸ್ ಕನ್ನಡದಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಅಲ್ಲಿ ನೆಗೆಟಿವ್ ಶೇಡ್ ಪ್ಲೇ ಮಾಡ್ತಾಯಿದ್ದೆ ಸೀರಿಯಲ್ನಲ್ಲಿ. ಸೊ ಅಲ್ಲಿ ಒಂದಷ್ಟು ಜನ ನನ್ನನ್ನು ಸ್ಕ್ರೀನ್ನಲ್ಲಿ ನೋಡಿ ಡೆವಿಲ್ ಅಂತ ಗುರುತಿಸ್ತಿದ್ರು. ಅದಾದಮೇಲೆ ಆ ಒಂದು ಗುರುತಿಸೋದು ನನಗೆ ಭೀಮಾಯಿಂದ ಗಿರಿಜಾ ಅಂತ ಸಿಕ್ಕಿದ್ದು. ಸೊ ಮಾಸ್ ಆಡಿಯನ್ಸ್ನ ನಾನು ತಲುಪಿದ್ದು ಭೀಮಾಯಿಂದ. ಅದ್ರ ಜೊತೆ ಜೊತೆಗೆ ಒಂದಷ್ಟು ಸಿನಿಮಾಗಳನ್ನ ಮಾಡಿದ್ದೀನಿ. ಒಂದು ಖುಷಿ ಏನು ಅಂತಂದರೆ, ನಾನು ಹಾಕಿರೋ ಪಾತ್ರಗಳು ಏನಿದೆ ಒಂದಕ್ಕಿಂತ ಒಂದು ವಿಭಿನ್ನ ಪಾತ್ರಗಳನ್ನ ನಾನು ಇದುವರೆಗೂ ಹಾಕಕ್ಕೆ ನನಗೆ ಸಿಕ್ಕಿರೋದು. ಸೊ ಪ್ರತಿಯೊಂದು ಸಿನಿಮಾದಲ್ಲೂ ಒಂದು ಆರೇಳು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಆ ಆರೇಳು ಸಿನಿಮಾದಲ್ಲೂ ನನ್ನ ನಾನು ರಿಪೀಟೆಡ್ ಕ್ಯಾರೆಕ್ಟರ್ ಯಾವುದೂ ಮಾಡಿಲ್ಲ. ಎಲ್ಲ ಒಂದು ಒಂದರಲ್ಲಿ ಡಾಕ್ಟರ್, ಪೊಲೀಸ್ ಪಾತ್ರ, ಮತ್ತು ಒಂದರಲ್ಲಿ ಆ್ಯಕ್ಟರ್ ಆಗಿಯೇ ಒಂದು ಪ್ಲೇ ಮಾಡಿದ್ದೀನಿ, ಒಂದರಲ್ಲಿ ನಾರ್ಮಲ್ ಒಂದು ಗರ್ಭಿಣಿ ಹೆಂಗಸಾಗಿ ಪ್ಲೇ ಮಾಡಿದ್ದೀನಿ, ಸೊ ಇನ್ನೊಂದರಲ್ಲಿ ತಾಯಿಯಾಗಿ ಪ್ಲೇ ಮಾಡಿದ್ದೀನಿ. ಸೊ ಈ ಥರದ್ದು ಒಂದಷ್ಟು ಕೋಟಿನಲ್ಲೂ ಅಷ್ಟೇ. ಸೊ ಅದೊಂದು ಹೌಸ್ ವೈಫ್ಗೆ ಒಂದು ಅಂದರೆ ಡಾನ್ ವೈಫ್ಗೆ ಸಂಬಂಧಪಟ್ಟಿದ್ದು ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೆ. ಸೊ ಈಗ ಆಗಸ್ಟ್ ಒಂಬತ್ತನೇ ತಾರೀಕು ನಂದು ಎರಡು ಬೇರೆ ಬೇರೆ ಕಾಂಟ್ರಾಸ್ಟ್ ಇರುವಂಥ ಪಾತ್ರಗಳು, ಎರಡು ಸಿನಿಮಾ ಒಂದೇ ಡೇಟಲ್ಲಿ ರಿಲೀಸ್ ಆಯಿತು, ಭೀಮಾ ಮತ್ತು ಅದ್ರ ಜೊತೆಗೆ ಜೀನಿಯಸ್ ಮುತ್ತ ಅಂತ ಅಂದ್ಬಿಟ್ಟು. ಸೊ ಅದರಲ್ಲೂ ಅಷ್ಟೇ ಒಂದು ಸೋಲಿಗರ ಹೆಣ್ಮಗಳಾಗಿ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದೆ. ಸೊ ಅದೊಂದು ಸಂತೋಷದ ವಿಷಯ ನನಗೆ, ಒಂದು ಒಂದಕ್ಕಿಂತ ಒಂದು ವಿಭಿನ್ನ ಪಾತ್ರಗಳು ನನಗೆ ಸಿಕ್ಕಿದೆ ಪ್ಲೇ ಮಾಡೋದಕ್ಕೆ. ಸೊ ಇನ್ನು ಮೇಲೂ ಅದೇ ಥರ ರಿಪೀಟೆಡ್ ಜಾಸ್ತಿ ಆಗದೆ ಒಂದಷ್ಟು ನನಗೆ ಕಲಾವಿದೆಯಾಗಿ ಸ್ಟಡಿ ಮಾಡೋಕ್ಕೆ ಒಂದಷ್ಟು ಅವಕಾಶ ಸಿಗುವಂಥ ಪಾತ್ರಗಳು ಸಿಗ್ ನಿರೀಕ್ಷೆಯಲ್ಲಿದ್ದೀನಿ.
ಹೌದು, ಬಟ್ ನಮಗನ್ಸೋದು ಈಗ ಇನ್ನು ದೊಡ್ಡ ಮಟ್ಟದಲ್ಲಿ ಪೊಲೀಸ್ ಅಧಿಕಾರಿ ಪಾತ್ರವೇ ನಿಮ್ಮನ್ನು ಹುಡ್ಕೊಂಡು ಬಂದರೂ ಬರಬಹುದು. ಯಾಕಂದರೆ ಅಷ್ಟು ಅಚ್ಚುಕಟ್ಟಾಗಿ ಮಾಡಿದಿರಾ, ಮೇ ಬಿ ಕಾಲ್ಸ್ಗಳು ಬಂದಿರಬಹುದು ಅಂತ ಅನಿಸುತ್ತೆ. ಏನು ಹೇಳ್ತೀರಾ ನೀವು ಅಂತ ಹೇಳಿ?
ಹೌದು, ತುಂಬ ಕಾಲ್ಸ್ಗಳು ಬರ್ತಿದೆ. ಅದರಲ್ಲಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಪೊಲೀಸ್ ಕ್ಯಾರೆಕ್ಟರ್ಗೆ ಕೇಳ್ತಾ ಇದ್ದಾರೆ. ಅಂದರೆ ಸೇಮ್ ಡಿಪಾರ್ಟ್ಮೆಂಟಲ್ಲಿ ಬೇರೆ ಬೇರೆ ಪೊಸಿಷನಲ್ಲಿರುವಂಥದ್ದು ಒಂದು ಇದು ಕೇಳ್ತಿದ್ದಾರೆ. ಅದು ಬಿಟ್ಟು ಬೇರೆ ಬೇರೆ ಪಾತ್ರಗಳಿಗೂ ನನಗೆ ಆಫರ್ಸ್ ಇದೆ. ಸೊ ಕಥೆಗಳನ್ನ ಕೇಳ್ತಾ ಇದ್ದೀನಿ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಕಥೆಗಳನ್ನ ಕೇಳ್ತಿದ್ದೀವಿ. ನೋಡಬೇಕು, ಒಂದು ಬಿಗ್ ಬಜೆಟ್ ಮೂವಿ ಮಾತುಕತೆ ನಡೀತಿದೆ. ಅದು ಕನ್ಫರ್ಮ್ ಆದಮೇಲೆ ಅನೌನ್ಸ್ ಮಾಡೋಣ ಅಂತ ವೆಯ್ಟ್ ಮಾಡ್ತಿದ್ದೀನಿ.
ಓಕೆ, ಇಂಡಸ್ಟ್ರಿ ಅಂತ ಬಂದಾಗ ನಿಮಗೆ ಇವ್ರ ಜೊತೆ ನಾನು ನಟನೆ ಮಾಡಲೇಬೇಕು, ಇವ್ರ ಜೊತೆ ನನ್ನ ಪಾತ್ರವನ್ನು ಹಂಚ್ಕೊಳ್ಳಬೇಕು ಅಂದರೆ ಶೇರ್ ಮಾಡಿ ಸ್ಕ್ರೀನ್ ಶೇರ್ಲೇ ಮಾಡಲೇಬೇಕು ಅಂತ ಇದ್ದರೆ ಯಾರ ಜೊತೆ ಮಾಡೋದಕ್ಕೆ ನಿಮ್ಗೆ ತುಂಬ ಇಷ್ಟ ಇದೆ ಅಂತ ಹೇಳಿ, ಯಾರಂದರೆ ಇಷ್ಟ ಇಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿ ಬಗ್ಗೆ ಹೇಳೋದಾದರೆ?
ನನಗೆ ನನ್ನ ನನ್ನ all time favourite Rajkumar sir. So ನನಗೆ ಎಲ್ಲ ಕಲಾವಿದ್ರ ಜೊತೆನೂ ನನ್ನ ಸ್ಕ್ರೀನ್ ಸ್ಪೇಸ್ನ ಶೇರ್ ಮಾಡೋದು ನನ್ನ ಅದು ಬ ಸೌಭಾಗ್ಯ. ಸೊ ನಾನು ಪರ್ಟಿಕ್ಯುಲರಾಗಿ ಒಂದಕ್ಕೆ ಅಂತ ಯಾವುದನ್ನು ನಾನು ಸ್ಪೆಸಿಫೈ ಮಾಡಿ ಹೇಳಲ್ಲ. ಬಟ್ ನನಗೆ ಸಣ್ಣ ವಯಸ್ಸಿಂದ ತುಂಬ ಆಸೆ ಏನಂತಂದರೆ ರಜನಿಕಾಂತ್ ಸರ್ ಜೊತೆ ನನಗೆ ನಂಗೆ ಅವರು ತುಂಬ ಇಷ್ಟ. ನಂಗೆ ರಾಜ್ಕುಮಾರ್ ಸರ್ ಆದಮೇಲೆ ತುಂಬ ಅಂದರೆ ನಾನು ಆರಾಧಿಸೋದು ರಜನಿಕಾಂತ್ ಸರ್ನ. ಸೊ ದೇವರ ದಯೆಯಿಂದ ಅವ್ರ ಜೊತೆ ನನಗೆ ನನಗೆ ಸ್ಕ್ರೀನ್ ಶೇರ್ ಮಾಡೋ ಅಂಥದ್ದೆಲ್ಲ ಅವ್ರನ್ನ ನೋಡೋ ಅವಕಾಶ ಸಿಕ್ಕಿದ್ರು ನಾನು ತುಂಬ ಸಂತೋಷ ಪಡ್ತೀನಿ.
ಈಗ ಥಿಯೇಟ್ರಿಗೆಲ್ಲ ವಿಸಿಟ್ಗೆ ಹೋಗ್ತಾ ಇದ್ರಿ, ಜನ ಅಂತೂ ನಿಮ್ಮನ್ನು ತುಂಬ ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ. ಸೊ ನೀವೆಲ್ಲಿ ಹೋದರೂ ಕೂಡ ಗಿರಿಜಾ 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 ಅಂತ ಕರೀತಾರೆ. ಆ ಪ್ರೀತಿ ಅಷ್ಟು ಈಸಿ ಇಲ್ಲ, ಜನರ ಪ್ರೀತಿಯನ್ನು ಗಳಿಸೋದು ಖಂಡಿತವಾಗೂ ಈಸಿ ಇಲ್ಲ. ಇವನ್ ನಾವುಗಳು ಕಾಲ್ ಮಾಡಿ ನಮಗೊಂದು ಇಂಟರ್ವ್ಯೂ ಕೊಡಿ ಅಂತ ಕೇಳೋದು ಕೂಡ ಅಷ್ಟು ಈಸಿ ಅಲ್ಲ. ಅಷ್ಟು ನೀವು ಎಲ್ರಿಗೂ ಹತ್ತಿರ ಆಗಿದ್ದೀರಾ. ಆ ಜನರ ಪ್ರೀತಿ, ಚಪ್ಪಾಳೆ, ಶಿಳ್ಳೆ ಇವೆಲ್ಲವನ್ನೂ ಕೂಡ ಗಮನಿಸಿದಾಗ ನಿಮ್ಮ ಡೈಲಾಗ್ಗಳಿಗೆ, ನಿಮ್ಮ ನಿಮ್ಮ ರೋಲ್ ಬಂದಂಥ ಸಂದರ್ಭದಲ್ಲಿ ಜನ ರಿಯಾಕ್ಟ್ ಮಾಡಿದ ರೀತಿನ ನಾನು ಗಮನಿಸಿದ್ದೀನಿ. ತುಂಬ ಅದ್ಭುತವಾಗಿ ರಿಯಾಕ್ಟ್ ಮಾಡಿ ಎಷ್ಟು ಖುಷಿ ಇದೆ. ಆ ಪ್ರೀತಿಯ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ?
ಒಂದು ಅಂದರೆ ತುಂಬ ದೊಡ್ಡ ಜವಾಬ್ದಾರಿ ನನ್ನ ಹೆಗಲ ಮೇಲೆ ಬಂತು. ಇದನ್ನು ನಾನು ಫಸ್ಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾನು ಎಲ್ಲ ಕಡೆ ಹೇಳ್ತೀನಿ. ಏನು ಅಂತಂದರೆ ಗೆಲುವು ಗೆಲುವಿಗಿನ್ನ ಜಾಸ್ತಿ ನನಗೆ ಜವಾಬ್ದಾರಿ ಇದು. ಸೊ ಗೆಲುವನ್ನು ಸಂಭ್ರಮಿಸಿದ್ರ ಜೊತೆ ಜೊತೆಗೆ ಅದರ ನೂರು ಪಟ್ಟು ನನಗೆ ಜವಾಬ್ದಾರಿನ ನಿಭಾಯಿಸುವಂಥ ಒಂದು ಶಕ್ತಿ ಇವಾಗ ಬೇಕಾಗಿರೋದು. ಸೊ ಇವಾಗ ಈಗ ಒಂದು ಅಂದರೆ ಆಡಿಯನ್ಸ್ ತಲೆಯಲ್ಲಿ ಅವ್ರ ಒಂದು ಮನಸ್ಸಿನಲ್ಲಿ ಒಂದು ಪಾತ್ರ ಒಂದು ಅಚ್ಚುಕಟ್ಟಾಗಿ ಕೂತ್ಬಿಟ್ರೆ ಅದಕ್ಕೆ ಧಕ್ಕೆ ಆಗದೆ ಇರೋ ಹಾಗೆ ನಾನು ನನ್ನ ನೆಕ್ಸ್ಟ್ ಕೆಲಸಗಳು ಅಥವಾ ಪಾತ್ರಗಳನ್ನ ನಾನು ನಿಭಾಯಿಸಬೇಕಾಗತ್ತೆ, ನಾನು ಒಪ್ಕೊಳ್ಳೋವಂಥ ಪಾತ್ರಗಳು. ಸೊ ಈಗ ನನಗೆ ಇನ್ನೂ ಎಚ್ಚರ, ಜಾಸ್ತಿ ಎಚ್ಚರ ಸ್ಥಿತಿಯಲ್ಲಿ ನಾನು ಕೆಲಸಗಳನ್ನ ಮಾಡೋ ಒಂದು ಇದು ಕ್ರಿಯೇಟ್ ಆಗಿದೆ. ಅದು ಬಿಟ್ಟರೆ ನನ್ನ ಜನಗಳಿಗೆ ಅಥವಾ ನನ್ನ ಭೀಮಾ ಟೀಮ್ಗಿರ್ಬೋದು, ಸರ್ಗೆ, ನಿರ್ಮಾಪಕರಿಗೆಲ್ಲ ಇರಬಹುದು, ಅವರಿಗೆ thank you ಅಂತ ಹೇಳಿ ನನ್ನ ಮಾತನ್ನ ಅಲ್ಲಿಗೆ ನನ್ನ ಒಂದು ರಿಲೇಷನ್ಶಿಪ್ನ ಮುಗಿಸ್ಲಾರೆ. ಸೊ ಇದು ಅದಕ್ಕೆ ಅದನ್ನು ಮೀರಿದ್ದದು. ಸೊ ನಾನು ಯಾವಾಗಲೂ ಏನು ಹೇಳ್ತೀನಿ, ಇದಕ್ಕೆ ಆಭಾರಿಯಾಗಿರ್ತೀನಿ ನನ್ನ ಕಡೆ ಉಸಿರಿರೋವರೆಗೂ. ಏಕೆಂದರೆ ಫಸ್ಟ್ ಸಕ್ಸಸ್ ಅದು ಕಡೆ ಉಸಿರಿರೋವರೆಗೂ ನೆನಪಿನಲ್ಲಿ ಉಳಿಯುವಂಥದ್ದು ಒಂದು ಮೂಮೆಂಟ್ ಅದು.
ಹೌದು ಹೌದು.
ಸೊ ನನ್ನ ಫಸ್ಟ್ ಒಂದು ಅಪ್ರಿಸಿಯೇಷನ್, ಈ ಥರದ್ದು ಒಂದು ರೆಕಗ್ನೈಸೇಷನ್ ಇಷ್ಟು ಒಳ್ಳೆ ಅಪ್ರಿಸಿಯೇಷನ್ ಜೊತೆ ಸಿಗುತ್ತೆ ಅಂತ ನಾನು ನಾನು ಖಂಡಿತ ಹೇಳ್ತೀನಿ, ಊಹೆ ಮಾಡಿರಲಿಲ್ಲ ಇದು.
ಓಕೆ.
ಸೊ ಊಹಿಸದೆ ಸಿಕ್ಕದಂತಹ ಒಂದು ಏನು ಶಾಬಾಷ್ ಚಪ್ಪಾಳೆಗಳಿದೆಲ್ಲ. ಸೊ ನಾನು ಥಿಯೇಟ್ರ್ ವಿಸಿಟ್ ಮಾಡುವಾಗಲೂ ಅಷ್ಟೇ ತುಂಬ ಭಯ ಆಗ್ತಾಯಿತ್ತು. ಜವಾಬ್ದಾರಿ ಹೆಗಲ ಮೇಲಿದ್ದಾಗ ಅದೊಂದು ಭಯ ಶುರು ಆಗಿಬಿಡುತ್ತೆ. ಸೊ ಅದೊಂದು ಭಯ ಅಂತೂ ಆಗ್ತಿತ್ತು ಸಂತೋಷದ ಜೊತೆ ಜೊತೆಗೆ ಅವ್ರ ಪ್ರೀತಿ ಶಿಳ್ಳೆ. ಏಕೆಂತಂದರೆ ಹೀರೋಗೆ ಬ ಏನು ಚಪ್ಪಾಳೆ ಶಿಳ್ಳೆಗಳು ಹೊಡಿತಾರೋ ಅದ್ರ ಜೊತೆ ಜೊತೆಗೆ ಒಬ್ಬ ಹೊಸ ಕಲಾವಿದೆಗೂ ಕೂಡ ಅವ್ರು ಅದೇ ಥರದೊಂದು ಹಾರೈಕೆ ಪ್ರೀತಿನ ಕೊಡ್ತಾರೆ ಅಂತಂದರೆ ಅದು ನಿಜವಾಗ್ಲೂ ಕಮ್ಮಿ ಮಾತಲ್ಲ. ಸೊ ಅದಕ್ಕೆ ನಾನು ಖಂಡಿತ ಆಭಾರಿಯಾಗಿದ್ದೀನಿ. ಅದೇ ನನಗೆ ನಾನು ಪ್ರಾಮಿಸ್ ಮಾಡ್ಕೊಂಡಿದ್ದೀನಿ, ಎಲ್ಲರಿಗೂ ನಾನು ಪ್ರಾಮಿಸ್ ಮಾಡಿ ಹೇಳೋದೇನು ಅಂತಂದರೆ ಇದನ್ನು ನಾನು ಇನ್ನು ಮುಂದೆನೂ ಅಚ್ಚುಕಟ್ಟಾಗಿ ನಿಭಾಯಿಸ್ತೀನಿ ಅನ್ನೋ ಪ್ರಾಮಿಸ್.
ಈ ಡೈಲಾಗ್ ಅಂತೂ ಅಂದರೆ ಐದು ವರ್ಷಗಳ ನಾವು ಅದು ಅದೊಂದು ರಾಜಕಾರಣಿಗಳಿಗೆ ನೀವು ಹೇಳುವಂಥ ಒಂದು ಡೈಲಾಗು ಮತ್ತು ಬೋಸುಡಿಕೆ ಅಂತ ಹೇಳುವಂಥ ಡೈಲಾಗು, ಅದು ಎರಡನ್ನೂ ಕೇಳುವಂಥ ಆಸೆ ನಮಗೆ.
ಅಯ್ಯೋ
ನಿಮ್ಮನ್ನು ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ಅದೇ ಕದರಲ್ಲಿ ಸೀರಿಯಲ್ ಇದ್ದೀರಾ, ಅದೇ ಕದರಲ್ಲೇ ಹೇಳಿ ಅಂತ ದಯವಿಟ್ಟು ಪ್ಲೀಸ್.
ಯಾವ್ದು ಫಸ್ಟ್ ಕೇಳ್ತೀರಾ ನೀವು? ನೀವು ತುಂಬ ಚೆನ್ನಾಗಿ ಹೇಳಿದ್ರಿ, ನನಗಿನ್ನ ಚೆನ್ನಾಗಿ ಹೇಳಿದ್ರಿ, ತುಂಬ ಲೀಲಾಜಾಲವಾಗಿ ಬೋಸುಡಿಕೆ ಅಂತ.
ರಾಜಕಾರಣಿಗೆ ಅದು ರೀಲ್ಸ್ ಮಾಡೋಣ. ಎರಡನ್ನೂ ಹೇಳಿ. ಫಸ್ಟ್ ರಾಜಕಾರಣಿಗೆ ಹೇಳೋ ಡೈಲಾಗ್ ಹೇಳಿ, ತುಂಬ ಅದ್ಭುತವಾದ ಡೈಲಾಗ್ ಹೇಳಿ.
ಎಸ್ ಎಸ್ ಸರ್, ಇದು ನಿಮಗೆ ಜನ ಕೊಟ್ಟಿರೋ ಭಿಕ್ಷೆ ಸರ್, ನಮಗೆ ನಾವೇ ತೊಗೊಂಡಿರೋ ದೀಕ್ಷೆ. ನಿಮ್ಮದು ಐದು ವರ್ಷ, ನಮ್ಮದು ಮೂವತ್ತೈದು ವರ್ಷ, ಅಷ್ಟೇ ಸರ್ ವ್ಯತ್ಯಾಸ.
ಓಕೆ, ಇನ್ನೊಂದು ಇನ್ನೊಂದು ದೊಡ್ಡ ಮಟ್ಟದಲ್ಲಿ ಟ್ರೋಲ್ ಆಗ್ತಿರೋದು.
ಹೌದು. ಏ ನೀನೇನೋ ನಗ್ತಿದ್ಯಾ ಬೋಸುಡಿಕೆ, ಆಕ್ಸಿಡೆಂಟ್ ಜಾಗದಲ್ಲಿ ಸಿಕ್ಕಿರೋದು ನಿಂದೆ ಗಾಡಿ.
Wow, super. ನಿಮ್ಮ ಹಸ್ಬೆಂಡ್ ಏನು ಹೇಳಿದ್ರು ನಿಮ್ಮ ಪಾತ್ರ ನೋಡಿ, ನಿಮ್ಮ ಸಿನಿಮಾ, ನಿಮ್ಮ ನಟನೆ ನೋಡಿ, ಸಿನಿಮಾ ನೋಡಿ ಏನು ಹೇಳಿದ್ರು ನಿಮ್ಮ ಹಸ್ಬೆಂಡ್ ಅಂತ ಹೇಳಿ? ರಿಯಲ್ ಲೈಫಲ್ಲಿ ಪೊಲೀಸ್ ಆಗ್ಬೇಕಿತ್ತು ನೀವು ಆ್ಯಕ್ಚುಲಿ, ಎಲ್ಲ ಆಸೆ ಇತ್ತು.
ತುಂಬ ಖುಷಿ ಪಟ್ರು. ಹೌದು, ತುಂಬ ಆಸೆ ಇತ್ತು.
ಹಾಂ.
ನನ್ನ ನಂದು ನನ್ನ ಸಣ್ಣ ವಯಸ್ಸಿಂದ ನನ್ನ ಕಾಲೇಜಿಗೆ ಬರೋವರೆಗೂ ನನ್ನ ಆ್ಯಂಬಿಷನ್ ಅದು ಆ್ಯಕ್ಚುಲಿ.
ಹ್ಮ್
ಬಟ್ ಆಗ್ಬಿಡುತ್ತೆ ಒಂದೊಂದು ಸಲ ದಾರಿಗಳು ಬದಲಾಗುತ್ತೆ. ನಾನು ಕಲಾವಿದೆ ಆದೆ, ನನ್ನ ಒಂದು ಈ ಕಡೆ ನಟನೆ ಕಡೆಗೆ ನನ್ನ ಒಂದು ಗಮನ ಎಲ್ಲ ಹೋಯಿತು. ಸೊ ಹಾಗಾಗಿ ಅದಾಗಕ್ಕಾಗಲಿಲ್ಲ. ಬಟ್ ನಾನು ತುಂಬ ಸ್ಪೋರ್ಟ್ಸಲ್ಲೆಲ್ಲ ಇದ್ದೆ. ನನ್ನ ಮಾತು ಎಲ್ಲನೂ, ನಾನು ಸಣ್ಣವಳಿದ್ದಾಗ ನಾನು ಇಷ್ಟು ಮಾತಾಡ್ತಿರ್ಲಿಲ್ಲ, ತುಂಬ ಹೆದರ್ತಿದ್ದೆ. ನಮ್ಮನೇಲೆಲ್ಲ ಏನು ನೀನು ಏನೋ ಆಗ್ಬೇಕಂತೀಯ ಮತ್ತು ಹೆಂಗೋ ಇದೀಯಾ ಅಂತೆಲ್ಲ ಹೇಳ್ತಿದ್ರು. ಬಟ್ ಆ ಒಂದು ಆಸೆನ ನಾನು ಗಿರಿಜಾ ಆಗಿ ಆ ಆಸೆನ ಪೂರೈಸ್ಕೊಂಡಿದ್ದೀನಿ. ಸೊ ನನ್ನ ಮನೇಲಿ ನನ್ನ ಗೆಲುವನ್ನ ನಾನು ಇದನ್ನು ಎಲ್ಲ ಕಡೆ ಹೇಳ್ತಿರ್ತೀನಿ, ನನ್ನ ಗೆಲುವನ್ನ ನಾನು ಏನು ನಿರೀಕ್ಷೆಯಲ್ಲಿದ್ನೋ ಅದಕ್ಕಿಂತ ಹೆಚ್ಚು ನನ್ನ ಸುತ್ತ ಇದ್ದವರೆಲ್ಲ ನನ್ನ ಗೆಲುವನ್ನ ಕಾದಿದ್ರು. ಸೊ ನನಗಿನ್ನ ಜಾಸ್ತಿ ಸಂಭ್ರಮ ನನ್ನ ಸುತ್ತ ಇದ್ದವ್ರಿಗೆ, ನನ್ನ ಫ್ಯಾಮಿಲಿ, ನನ್ನ ತಂದೆ ತಾಯಿ, ತಂಗಿ, ನನ್ನ ಹಸ್ಬೆಂಡ್, ನನ್ನ ಫ್ರೆಂಡ್ಸ್ ಎಲ್ಲರಿಗೂ. ಇಲ್ಲ, ನಾನು ಯಾವಾಗಲೂ ನನಗೆ ಅವರು ಒಂದು ಎನರ್ಜಿನ ತುಂಬ್ತಿದ್ರು. ಪ್ರಿಯಾ, ಇಷ್ಟು ಕಾದಿದ್ಯಾ, ನಿನಗೆ ಒಳ್ಳೇದಾಗೇ ಆಗುತ್ತೆ, ನಿನಗೆ ಬಂದೇ ಬರುತ್ತೆ, ನೋಡ್ಕೊ, ನೀನೇ ಇದನ್ನು ನೆನಪು ಮಾಡ್ಕೋತೀಯ ಅಂತ. ಸೊ ಹೌದು, ಕಾದರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅನ್ನೋದಕ್ಕೆ ನಾನೇ ದೊಡ್ಡ ಉದಾಹರಣೆ. ಇದನ್ನು ನಾನು ವಾಪಸ್ ಎಲ್ಲರಿಗೂ ಹೇಳ್ತಿರ್ತೀನಿ. ಸೊ ಹೆಚ್ಚಿನ ಸಂಭ್ರಮ ನನ್ನ ಫ್ಯಾಮಿಲಿಲಿ ನಡೀತಾ ಇದೆ.
ಓಕೆ, ಈ ನೋವು, ಅವಮಾನ, ಸಂಕಟ, ಇನ್ನೊಬ್ರು ಏನೋ ಹೇಳೋದು, ಕಾಲು ಎಳೆಯೋದು, ಇನ್ನು ಹಿಂಸೆ ಮಾಡೋದು, ಇವನ್ ನಿಮ್ಮ ನಿಮ್ಮಲ್ಲಲ್ಲ ನಮ್ಮಲ್ಲೂ ಇದೆ, ನಮ್ಮ ಫೀಲ್ಡ್ಗಳಲ್ಲಿ ಇರುತ್ತೆ, ಎಲ್ಲ ಫೀಲ್ಡ್ಗಳಲ್ಲಿ ಇರುತ್ತೆ. ಇದೇನಾದ್ರು ಅನುಭವಿಸಿದ್ದಿದೆಯಾ? ಆ ಥರದ್ದು ಏನಾದ್ರು ನೋವಿನ ವಿಚಾರ ಇದೆಯಾ ಈ ಸಂತೋಷದ ಸಂದರ್ಭದಲ್ಲಿ? ಯಾಕಂದ್ರೆ ನೀವು ಸ್ಫೂರ್ತಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಮಾತುಗಳು ಏನಾದ್ರು ಇದ್ರೆ ಹೇಳ್ಕೋಬಹುದಾ ಅಂತ ಹೇಳಿ.
ನಾನು ಜಾಸ್ತಿ ಏನನ್ನು ಹಂಚ್ಕೊಳ್ಳಲ್ಲ, ತುಂಬ ಹಂಚ್ಕೊಳ್ಳೋದಾದರೆ ತುಂಬ ಸಂತೋಷದ ವಿಷಯನಷ್ಟೇ ಹಂಚ್ಕೋತೀನಿ, ಅದು ಕಮ್ಮಿ. ಸೊ ಬಟ್ ಒಂದು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಅವಮಾನ ಮತ್ತು ನೋವು, ದುಃಖ, ಕಷ್ಟ ಎಲ್ಲ ಇಲ್ಲ ಅಂತ ಅಂದರೆ ನಮ್ಮ ನಮಗೆ ನಾವಿನ್ನೂ ಏನು ಅದರ ಆ ಜಾಗಕ್ಕೆ ಬಂದಿಲ್ಲ ಅಂತ. ಅಂದರೆ ಪರೀಕ್ಷೆ ಯಾವಾಗ ಜಾಸ್ತಿ ನಡೆಯುತ್ತೆ ಅಂತಂದರೆ ನಾವು ಅರ್ಹರಿದ್ದೀವಿ ಅನ್ನುವಾಗ ಮಾತ್ರ ಪರೀಕ್ಷೆಗಳು ನಮ್ಮನ್ನು ಫೇಸ್ ಮಾಡುತ್ತೆ. ಇನ್ನೂ ಸಿಕ್ಕಿಲ್ಲ ಅಂತ ಅಂದರೆ ಅಥವಾ ಇನ್ನೂ ಯಾರೂ ಫೇಸ್ ಮಾಡಿಲ್ಲ ಅಂತಂದರೆ ನನ್ನ ಒಂದು ನಂಬಿಕೆ ಇದು. ಸೊ ನಾವಿನ್ನೂ ಅರ್ಹರಾಗಿಲ್ಲ ಲೈಫ್ನಲ್ಲಿ, ಒಂದು ಫೈನ್ ಆಗಬೇಕಾದ್ರೆ, ಒಂದು ಪಾಲಿಷ್ ಆಗುವಾಗ ಬೇಕಾಗುತ್ತೆ ಒಂದಷ್ಟು ಪ್ರಾಸೆಸ್ಸು. ಸೊ ಇದನ್ನೆಲ್ಲ ನಾನು ಆ ಪ್ರಾಸೆಸ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾನು ಅದನ್ನು ತಪ್ಪು ಅಂತಲೂ ಹೇಳಲ್ಲ ಅಥವಾ ಅದು ಅಯ್ಯೋ ಅಂತಲೂ ಹೇಳಲ್ಲ. ನಾನು ನಾನು ಅದು ಅಷ್ಟೇ ಪಾಸಿಟಿವ್ ಆಗಿ ನಾನು ಅದನ್ನು ತಗೋತೀನಿ. ಸೊ ಅವಮಾನ ನನಗಂತೂ ತುಂಬ ಒಂದಷ್ಟು ಕಲಿಯುವಾಗ ಎಲ್ಲ ಎಲ್ಲ ಅವಮಾನಗಳು ಎಲ್ಲ ಇದೆ. ಜಾಸ್ತಿ ಪೆಟ್ಟು ತಿನ್ನೋದು ಪೂಜೆಗೊಳಗಾಗತ್ತೆ ಆಬ್ವಿಯಸ್ಲಿ ಶಿಲ್ಪ. ಸೊ ಆ ಪೆಟ್ಟು ತಿನ್ನೋಕ್ಕೆ ರೆಡಿ ಇಲ್ದಿರೋದು ತುಳ್ಕೊಂಡು ಹತ್ತೋಕೆ ಮೆಟ್ಲಾಗ್ಬಿಡುತ್ತೆ. ಸೊ ನಮ್ಮ ನಮ್ಮ ನಮ್ಗೆ ಬೇಕಾಗಿರೋದೇನು, ನಾವು ನಿಜವಾಗ್ಲೂ ಗುರುತಿಸ್ಕೊಳ್ಳೋಕ್ಕೆ ಅಥವಾ ನಾವು ಅಂದರೆ ಎಲ್ಲರೂ ಒಂದಷ್ಟು ಜನ ಕೈ ಮುಗಿದು ನಿಲ್ಲುವಂಥದ್ದು ಒಂದು ಕೆಲಸಗಳನ್ನ ಮಾಡಬೇಕು, ಆ ಥರದ್ದೊಂದು ಆಸೆ ಅಥವಾ ಗುರಿ ಸಾಧನೆನ ಹೊತ್ತಿದ್ದೀವಿ ಅಂತಂದರೆ ಇದಕ್ಕೆಲ್ಲ ನಾವು ಮೆಂಟಲಿ ಪ್ರಿಪೇರ್ ಆಗಿಬಿಡ್ಬೇಕು. ಸೊ ಒಂದಷ್ಟು ಕಷ್ಟ ದುಃಖಗಳೆಲ್ಲ ಬರುತ್ತೆ, ಅದೆಲ್ಲ ನಮ್ಮನ್ನು ಫೈನ್ ಮಾಡೋಕ್ಕಂತ ಬರ್ತಿರುತ್ತೆ, ಇನ್ನೊಂದಷ್ಟು ಗಟ್ಟಿ ಮಾಡೋಕ್ಕೆ ಬರ್ತಿರುತ್ತೆ. ಸೊ ಬಹುಶಃ ನನ್ನ ಲೈಫ್ನಲ್ಲಿ ಒಂದು ನಡೆದ ಒಂದಷ್ಟು ಘಟನೆಗಳಿರಬಹುದು ಅಥವಾ ಘಟಿಸಿದಂಥ ಒಂದಷ್ಟು ವಿಷಯಗಳಿರಬಹುದು, ಇವೆಲ್ಲ ನನ್ನನ್ನು ಇನ್ನಷ್ಟು ಗಟ್ಟಿ ಮಾಡೋದಕ್ಕೆ. ಆಮೇಲೆ ಕೆಲವೊಂದು ಪಾತ್ರಗಳು ನಾನು ಆ್ಯಕ್ಟ್ ಮಾಡುವಾಗ, ನನಗೆ ಸ್ಟೇಜ್ನಲ್ಲಿ ಆ್ಯಕ್ಟ್ ಮಾಡುವಾಗಲೂ ಅಷ್ಟೇ ನನ್ನ ಗುರುಗಳೆಲ್ಲ ಹೇಳಿದ್ದಾರೆ ಮತ್ತು ನೋಡಿದವರೆಲ್ಲ ಒಂದಷ್ಟು ಜನ ಹೇಳಿರೋದು ಏನಂತಂದರೆ, ನನಗೆ ಜಾಸ್ತಿ ಸಿಕ್ಕಂಥ ಕಾಂಪ್ಲಿಮೆಂಟ್ ಏನಂತಂದರೆ, ತುಂಬ ಅದನ್ನು ಅನುಭವಿಸಿ ಮಾಡ್ತೀಯ ಅಂತ. ಸೊ ಆ ಅನುಭವ ಈ ಥರ ಲೈಫ್ನಲ್ಲಿ ಏನಾದರೂ ಪೆಟ್ಟು ತಿಂದಿದ್ರೆ ಮಾತ್ರ ಆ ಥರದ್ದು ಒಂದು ಆ ಗಟ್ಟಿತನದಿಂದ ಮಾತ್ರ ಆ ಅನುಭವ ಅದೆಲ್ಲ ಬರೋಕ್ಕೆ ಸಾಧ್ಯ ಆಗುತ್ತೆ. ಇದು ನನ್ನ ಒಂದು ಅಭಿಪ್ರಾಯ ಮತ್ತು ನನ್ನ ಒಂದು ಎಕ್ಸ್ಪೀರಿಯನ್ಸಿಂದ ಹೇಳ್ತಿರೋದು. ಸೊ ನನ್ನ ನಾನು ಏನು ಹೇಳಿ, ನಾನು ಸುತ್ತ ಇರೋರ್ಗಂತೂ ನಾನು ಹೇಳ್ತಿರ್ತೀನಿ, ನನ್ನ ಫ್ರೆಂಡ್ಸ್ಗಿರಬಹುದು, ನನ್ನ ತಂಗಿ, ನನ್ನ ತಂಗಿ ಅಂದರೆ ಎಲ್ಲರಿಗೂ ಏನು ಹೇಳ್ತೀನಿ ಯಾವಾಗಲೂ ಅಂತ ಅಂದರೆ, ಅವಮಾನ ಆಗ್ತಾ ಇದೆ ಅಂತಂದರೆ ನಾವು ಅದಕ್ಕೆ ಸಂತೋಷ ಪಡಬೇಕು. ಓಕೆ ಫೈನ್, ಕಡೆಗೂ ನಾನು ಪ್ರ ಪರೀಕ್ಷೆಗೆ ನಿಂತೆ, ಇನ್ನೂ ನಾನು ಓದ್ತಾ ಇಲ್ಲ, ಪರೀಕ್ಷೆಗೆ ನಿಂತಿದ್ದೀನಿ, ಭಗವಂತ ನನ್ನನ್ನು ಗಮನಿಸ್ತಿದ್ದಾನೆ ಅಂತ. ಸೊ ನಾವು ನಾವು ಗಟ್ಟಿಯಾಗೋದಕ್ಕೆ ನಮಗೆ ಯಶಸ್ಸು ಅಥವಾ ವಿಜಯ ಹತ್ತಿರದಲ್ಲಿದೆ ಅನ್ನುವಾಗ ನಮ್ಗೆ ಈ ಥರದೊಂದಷ್ಟು ಸ್ಥಿತಿಗಳು, ಪರಿಸ್ಥಿತಿಗಳು ಎದುರಾಗುತ್ತೆ. ಸೊ ಇದು ಸಂತೋಷ ಪಡೋ ವಿಷಯ.
ಎಸ್ ಮ್ಯಾಮ್, ಇವಾಗ ನಾನು ಗಮನಿಸ್ತಾ ಇದ್ದೆ ಸಾಕಷ್ಟು ಸಂಖ್ಯೆಯಲ್ಲಿ ದರ್ಶನ್ ಫ್ಯಾನ್ಸ್ ಬಂದರು, ನಿಮ್ಮ ಜೊತೆ ಸೆಲ್ಫಿ ತಗೊಂಡ್ರು, ನಮ್ಮ ಬಾಸ್ ಆದಷ್ಟು ಬೇಗ ಹೊರಗೆ ಬರ್ತಾರೆ, ನಿಮ್ಮ ನಿಮ್ಮ ನಟನೆ ಬಗ್ಗೆ ಹಾಡಿ ಹೊಗಳಿದ್ರು, ಎರಡು ಸತಿ ನೋಡಿದ್ರು, ನಿಮ್ಮ ಡೈಲಾಗ್ಗಳನ್ನು ಹೇಳಿ ಹೋದರು. ಸೊ ಏನು ಹೇಳ್ತೀರಾ ಮೇಡಮ್ ದರ್ಶನ್ ಬಗ್ಗೆ, ಅವ್ರ ಫ್ಯಾನ್ಸ್ ತೋರಿಸಿದಂಥ ಪ್ರೀತಿ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾನು ಕಲಾವಿದೆಯಾಗಿ ಪ್ರತಿಯೊಬ್ಬ ಕಲಾವಿದ್ರೂ ನಾನು ತುಂಬ ಅಂದರೆ ತುಂಬ ಆದರದಲ್ಲಿ ಮತ್ತು ಒಂದು ಪ್ರೀತಿಯಲ್ಲಿ, ಗೌರವದಲ್ಲಿ ನೋಡ್ತೀನಿ. ಸೊ ನನಗೆ ಕಲಾವಿದ್ರಂದ್ರೇ ಎಲ್ಲರೂ ಸ್ಪೆಷಲ್. ನನಗೆ ಫ್ಯಾನ್ಸ್ ಅಂದ್ರೂ ಅಷ್ಟೇ, ನನ್ನ ನನ್ನ ನಾನು ತುಂಬ ಕಮ್ಮಿ ಏನು ಇವು ಈ ಕಡೆ ಫ್ಯಾನ್ಸು, ಆ ಕಡೆ ಫ್ಯಾನ್ಸು, ಅವ್ರ ಫ್ಯಾನ್ಸ್ ಇವ್ರ ಫ್ಯಾನ್ಸ್ ಅಂತ ಎಲ್ಲ ಗಮನಿಸೋದು ಮತ್ತು ಅದ್ರ ಬಗ್ಗೆ ಮಾತಾಡೋದು, ಯೋಚನೆ ಮಾಡೋದೆಲ್ಲ ಕಮ್ಮಿ. ನನಗೆ ಸಿನಿ ಪ್ರಿಯರ್ ಅಂತಂದರೆ ಸಿನಿ ಪ್ರಿಯರಷ್ಟೇ, ಅವ್ರ ಕಡೆ ಇವ್ರ ಕಡೆ ಆ ಗುಂಪು ಈ ಗುಂಪುನೆಲ್ಲ ನಾನು ನಂಬಲ್ಲ. ಸೊ ನಾನು ಕಲಾವಿದೆಯಾಗಿ ನಾನು ಎಲ್ಲ ಕಲಾವಿದರ ಫ್ಯಾನ್ ನಾನು ಕೂಡ.
ಓಕೆ.
ಸೊ ದರ್ಶನ್ ಸರ್ ಇರಬಹುದು, ಪ್ರತಿಯೊಬ್ಬರು ಯಾರ್ಯಾರಿದ್ದಾರೆ ನಮ್ಮ ಕನ್ನಡ ಕಲಾವಿದರು ಇರ್ಬೋದು, ಪರಭಾಷೆ ಕಲಾವಿದರು ಇರ್ಬೋದು, ಎಲ್ಲರ ಮೇಲೂ ಒಂದು ವಿಶೇಷ ಗೌರವ ಇದೆ. ಹಾಗೆ ದರ್ಶನ್ ಸರ್ ಮೇಲೂ ತುಂಬ ವಿಶೇಷ ಗೌರವ ಇದೆ.
ಪೊಲೀಸ್ ಪಾತ್ರದಲ್ಲಿ ಕಾಣಿಸ್ಕೊಂಡ್ರಿ, ಹೆಣ್ಮಕ್ಳ ಬೆಂಬಲವಾಗಿ ನಿಂತ್ರಿ ನೀವು, ಈ ಮಾದಕ ವಸ್ತುಗಳ ವಿರುದ್ಧವಾಗಿ ಒಂದು ಹೋರಾಟ ಅಂತ ಹೇಳ್ಬೋದು ನಿಮ್ಮ ಸಿನಿಮಾ. ಇದು ಪ್ರೆಸೆಂಟ್ ಇದೆ ನಮ್ಮಲ್ಲಿ, ಏನಿದೆ, ಏನೇನು ನಡೀತು ಅದು ಕಂಪ್ಲೀಟ್ ಆ ಚಿತ್ರಣ ಇವತ್ತಿಗೂ ಕೂಡ ಇದೆ. ಹಳ್ಳಿಯಿಂದ ಬಂದಂಥ ಹೆಣ್ಮಕ್ಳಾಗಿರ್ಬೋದು, ಇನ್ನೆಲ್ಲೋ ಪೇರೆಂಟ್ಸಿಗೆ ಗೊತ್ತಿಲ್ಲದಂಥ ಸಾಕಷ್ಟು ಚಟುವಟಿಕೆಗಳು ನಡೀತಾ ಇರುತ್ತೆ ಗೊತ್ತಿಲ್ಲದಂತೆ, ಅದೆಲ್ಲವನ್ನು ಕೂಡ ನೈಜವಾಗಿ ತೋರಿಸುವಂಥ ಪ್ರಯತ್ನವನ್ನು ಮಾಡಿದರೆ ಅದರ ವಿರುದ್ಧ ದುನಿಯಾ ವಿಜಯ್ ಸರ್ ಅವರು ಧ್ವನಿ ಕೂಡ ಎತ್ತುತ್ತಾ ಇದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಜ ಕೆಲವರನ್ನ ಹಿಡಿದು ತಂದು ಮಾತಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ಅಂತ ಹೆಣ್ಣು ಮಕ್ಕಳು, ಆ ಥರ ಅದಕ್ಕೆ ಬಲಿಯಾದಂಥ ಹೆಣ್ಮಕ್ಳು, ಈ ಆ್ಯಂಡ್ ರೇಪ್ ಸಂಖ್ಯೆ ಜಾಸ್ತಿ ಆಗ್ತಿದೆ, ನೀವೊಬ್ರು ಹೆಣ್ಣಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ನನಗೆ ಏನು ಗೊತ್ತಾ, ಈ ಥರ ಈ ಒಂದು ಕ್ವೆಶನ್ ಎಲ್ಲ ನನಗೆ ಕೇಳಿದಾಗ ಮಾತೇ ಬರಲ್ಲ, ನಾನು ಮೂಕಳಾಗಿ ಹೋಗ್ತೀನಿ. ಏಕೆಂತಂದರೆ ಇದೆಲ್ಲ ಈ ಥರದ್ದೊಂದು ಪ್ರಶ್ನೆ ಹುಟ್ಟಲೇಬಾರ್ದು. ಸೊ ಅದೊಂದು ದುರಂತ ಹುಟ್ತಿದೆ, ಅದಕ್ಕೆ ನಾನೊಂದು ಅದಕ್ಕೆ ಉತ್ತರ ಕೊಡಬೇಕಲ್ಲ ಅನ್ನೋದೇ ಒಂದು ದುರಂತ ಆ್ಯಕ್ಚುಲಿ. ಸೊ ಏನು ಹೇಳಲಿ, ತುಂಬ ಅಂದರೆ ತುಂಬ ಬೇಸರ ಇದೆ ನಮ್ಮ ಸುತ್ತ ಈ ಥರದ್ದೊಂದು ಶೋಷಣೆಗೊಳಗಾಗ್ತಿರೋದೆಲ್ಲ, ಮತ್ತು ಒಂದಷ್ಟು ಮಾದಕ ವಸ್ತುಗಳಿಗೆ ಬಲಿಯಾಗ್ತಿರೋದು. ಇದಕ್ಕೆಲ್ಲ ಒಂದಷ್ಟು ಒಳ್ಳೊಳ್ಳೆ ಅಭಿಯಾನಗಳು ನಡಿಬೇಕು, ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಪೇರೆಂಟ್ಸ್ಗಳ ಗಮನ ಇನ್ನೊಂದು ಹೆಚ್ಚು ಏನು ವಿದ್ಯಾರ್ಥಿಗಳ ಮೇಲೆ ಅಥವಾ ಮಕ್ಕಳ ಮೇಲೆ ಅವ್ರ ಗಮನ ಹೆಚ್ಚಾಗಬೇಕಾಗತ್ತೆ. ಏಕೆಂತಂದರೆ ಇದು ಮುಂದೆ ಇನ್ನೊಂದಷ್ಟು ಕಾಲ ಕಳೀತಾ ಕಳೀತಾ ಇನ್ನೂ ಯಾವ ದುರಸ್ಥಿತಿಗೆ ಹೋಗ್ಬೋದು ಗೊತ್ತಿಲ್ಲ, ಯಾವ ಥರ ದುಸ್ಥಿತಿ ತಲುಪಬಹುದು ಗೊತ್ತಿಲ್ಲ. ಸೊ ಇವಾಗಲೇ ಗಮನ ಇಟ್ಟು ಅದನ್ನು ಒಂದಷ್ಟು ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರೆ ತುಂಬ ಒಳ್ಳೆಯದು ಅಂತ ಅಂದ್ಕೊತೀನಿ. ಏಕೆ ಅಂತಂದರೆ ನನ್ನ ಮಕ್ಕಳಿಗಿನ್ನ ಜಾಸ್ತಿ ನನ್ನ ಒಂದು ಪರ್ಸ್ನಲ್ ರಿಕ್ವೆಸ್ಟ್ ಯಾವಾಗಲೂ ಪೇರೆಂಟ್ಸ್ಗೆ ಇರುತ್ತೆ, ಯಾವಾಗ್ಲೂ. ಏಕೆಂತಂದರೆ ನಾನು ಪಾಠ ಮಾಡುವಾಗಲೂ ಅಷ್ಟೇ, ನಾನು ಯಾವಾಗಲೂ ಪೇರೆಂಟ್ಸ್ಗೆ ಜಾಸ್ತಿ ಒತ್ತು ಕೊಟ್ಟು ಅವರಿಗೆ ನನ್ನ ಮಾತು ಅವ್ರ ಕಡೆಗೆ ಜಾಸ್ತಿ ಇರುತ್ತೆ. ಏಕೆ ಅಂತಂದರೆ ಇವತ್ತಿನ ಫುಡ್ ಇರಬಹುದು, ಇವತ್ತಿನ ಏನು ಪ್ರತಿಯೊಂದು ಈಗ ಪ ಮಕ್ಕಳುಗಳ ಮೇಲೆ ಪ್ರಭಾವ ಬೀರುವಂಥ ಏನೇನಿದೆ, ನಾವು ಫೀಡ್ ಆಕ್ ಫೀಡ್ ಆಗ್ತಿರೋದಿರಬಹುದು ಅಥವಾ ನಾವು ಅನುಭವಿಸ್ತಿರೋದಿರ್ಬೋದು, ಪ್ರತಿಯೊಂದು ನಾವು ಮಕ್ಕಳ ಮೇಲೆ ಹೇಳೋಕ್ಕಾಗಲ್ಲ. ಏಕೆಂತಂದರೆ ಆ ಲೆವೆಲ್ಗೆ ಹೋಗ್ಬಿಟ್ಟಿದೆ ಫುಡ್ಡು. ಸೊ ಎಲ್ಲದಕ್ಕೂ ಇದು ಮೇಯ್ನ್ ಫುಡ್ಡೇ ಲಿಂಕ್ ಆ್ಯಕ್ಚುಲಿ, ಏನು ಫೀಡ್ ಆಗ್ತಿದೆ ಅದೇ ಲಿಂಕ್ ಆ್ಯಕ್ಚುಲಿ. ಸೊ ಪೇರೆಂಟ್ಸು ಆದಷ್ಟು ಮಕ್ಕಳ ಮೇಲೆ ಆ ಒಂದು ಫೀಡಿಂಗ್ ಟೈ ನಾನು ಇದನ್ನು ಒಂದು ಪ ಇಂಟರ್ವ್ಯೂನಲ್ಲೂ ಹೇಳಿದೆ ಕೂಡ. ಸೊ ಸಣ್ಣ ಸಣ್ಣ ಮಕ್ಕಳನ್ನ ಬೆಳೆಸುವಾಗ ಪೇರೆಂಟ್ಸು ಮೊಬೈಲ್ನ ಕೊಟ್ಬಿಡ್ತಾರೆ ಕೈಗೆ ತಿನ್ನಿಸುವಾಗ. ಮಕ್ಕಳು ಅಳೋಕೆ ಮುಂಚೆನೇ ಮೊಬೈಲ್ ಕೊಟ್ಬಿಟ್ಟಿರ್ತಾರೆ, ಕೇಳೋಕೆ ಮುಂಚೆನೇ ಟಿ ವಿ ಆನ್ ಮಾಡಿಬಿಟ್ಟಿರ್ತಾರೆ. ಸೊ ಆದಷ್ಟು ಹೆಲ್ದಿಯಾಗಿರುವಂಥ ಆರೋಗ್ಯವಾಗಿರುವಂತಹ ವಿಷಯಗಳನ್ನ ಮಕ್ಕಳ ತಲೆಗೆ ಫೀಡ್ ಮಾಡುವಾಗ ಮಕ್ಕಳಿಗೆ ಅದು ಕೂಡ ಫೀಡ್ ಆಗಬೇಕು. ಫುಡ್ ಜೊತೇಲಿ ನಮ್ಮ ದೇಹಕ್ಕೆ ನಮ್ಮ ಮೈಂಡಿಗೆ ಅದು ಫೀಡ್ ಆಗ್ತಿರುತ್ತೆ, ನಾವು ಏನು ನೋಡ್ತೀವಿ ಏನು ಕೇಳ್ತೀವಿ ಅದೆಲ್ಲ. ಸೊ ಮಕ್ಕಳು ಬಹುಶಃ ಅಲ್ಲಿ ಟೊಳ್ಳಾಗ್ತಿದ್ದಾರೆ ಅಂತ ಅನಿಸುತ್ತೆ. ಅದು ಬೆಳೀತಾ ಬೆಳೀತಾ ಆರೋಗ್ಯಕರವಾದ ವಿಷಯಗಳು ಖಾಲಿ ಆಗಿಬಿಟ್ರೆ ತಲೇಲಿ ಈ ಥರದ್ದೊಂದು ದುರಂತಗಳು ನಡೆಯುತ್ತೆ. ತುಂಬ ವೀಕ್ ಮೈಂಡ್ ಆಗಿಬಿಡ್ತಾರೆ. ಸೊ ಈ ಥರದ್ದೆಲ್ಲ ಆವಾಗಲೇ ಪ್ರಾಬ್ಲಮ್ ಆಗೋದು. ಸೊ ನನ್ನ ಒಂದು ಯಾವಾಗಲೂ ನೇರವಾದ ಧೋರಣೆ ನನಗೆ ಪೇರೆಂಟ್ಸ್ ಮೇಲೆ ಇರುತ್ತೆ ಈ ವಿಷಯದಲ್ಲಿ.
ಎಸ್, ತುಂಬ ಪಾಸಿಟಿವ್ ವ್ಯಕ್ತಿ ಅಂತ ನನಗೆ ನಿಮ್ಮ ಅನ್ನಿಸ್ತಿದ್ರಿ. ನಿಮ್ಮ ಮಾತುಗಳು ತುಂಬ ಪಾಸಿಟಿವ್ ಆಗಿದೆ. ಇಂಡಸ್ಟ್ರಿಯಲ್ಲಿ ಇನ್ನೂ ಒಳ್ಳೊಳ್ಳೆ ಅವಕಾಶಗಳು ನಿಮ್ಮನ್ನು ಹುಡುಕಿ ಬರಲಿ, ರಜನಿಕಾಂತ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡುವಂಥ ಅವಕಾಶಗಳು ಕೂಡ ಹುಡುಕಿ ಬರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಫೈನಲಿ ನಿಮ್ಮ ಮುಂದಿನ ಡ್ರೀಮು ಆ್ಯಂಡ್ ನಿಮ್ಮನ್ನು ಪ್ರೀತಿಸುವಂಥ ಅಭಿಮಾನಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ?
<laughs> ಮುಂದಿನ ಡ್ರೀಮ್ ಏನಂತ ಅಂದರೆ ನಾನು ಏನೇ ಬಂದ್ರೂ ಪಾಸಿಟಿವ್ ಆಗಿ ತೊಗೊಂಡು ಹೋಗ್ತೀನಿ. ಸೊ ಅದೇ ನನ್ನ ಡ್ರೀಮ್, ಸ್ವಾಸ್ಥ್ಯವಾಗಿ ಆರೋಗ್ಯವಾಗಿ ಆರೋಗ್ಯಕರವಾಗಿ ನನ್ನ ಸುತ್ತ ಇಟ್ಕೊಂಡು ಬದುಕಬೇಕು ಅನ್ನೋದೇ ನನ್ನ ಡ್ರೀಮ್ ಆ್ಯಕ್ಚುಲಿ. ಸೊ ಅದು ಮೀರಿ ಎಲ್ಲರಿಗೂ ನಾನು ಏನು ಹೇಳ್ತೀನಿ, ದಯವಿಟ್ಟು ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಒಂದಷ್ಟು ಆರೋಗ್ಯಕರವಾಗಿರುವಂಥ ಯೋಚನೆಗಳನ್ನ ಮಾಡಿ. ಇದಿಷ್ಟನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಹಾಯ ಮಾಡೋಣ ಎಲ್ಲರೂ. ದನಿ ನಾವು ಹಾಕಬೇಕು, ಯಾವಾಗಲೂ ಮಾತಾಡಬೇಕು, ಪಾಸಿಟಿವ್ ಆಗಿರಬೇಕು, ಆರೋಗ್ಯಕರವಾಗಿರುವಂಥ ಚಿಂತನೆಗಳು, ಆರೋಗ್ಯಕರವಾಗಿರುವಂಥ ಮಾತುಗಳು, ಇದನ್ನೇ ಆಡೋಣ. ಮತ್ತು ನಮ್ಮ ಕನ್ನಡ ಸಿನಿಮಾಗಳು, ಎಲ್ಲ ಸಿನಿಮಾಗಳನ್ನೂ ಪ್ರೀತಿಸಿ, ನಮ್ಮ ಕನ್ನಡ ಕನ್ನಡ ಸಿನಿಮಾಗಳನ್ನ ಒಂದಷ್ಟು ಎಲ್ಲ ಒಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾಗಳನ್ನ ನೋಡಿ. ನನ್ನ ಮೇಲೆ ನೀವು ಇಟ್ಟ ಒಂದು ಪ್ರೀತಿ ಹಾರೈಕೆನ ನಾನು ಕಡೆ ತನಕ ಉಳಿಸ್ಕೋತೀನಿ. ಈ ಹಾರೈಕೆ ಮತ್ತು ಆಶೀರ್ವಾದ ಕಡೆ ತನಕ ನನ್ನ ಮೇಲೆ ನಿಮಗೂ ಇರಲಿ ಅಂತ ಕೇಳ್ಕೊತೀನಿ.
Yes, thank you so much. ತುಂಬ ಅದ್ಭುತವಾದ ಮಾತುಗಳನ್ನು ಹೇಳಿದ್ರಿ. ಇನ್ನಷ್ಟು ಬೆಳೀರಿ. Thank you so much and all the best ನಿಮಗೆ.
Thank you, thank you so so much Yashoda ಅವರೇ. ತುಂಬ ಖುಷಿಯಾಯಿತು ನನಗೆ zee Kannada news ಜೊತೆ ಮಾತಾಡಿ. ಆ ಒಂದು ವೇದಿಕೆಗೂ thank you so much, ವಾಹಿನಿಗೂ ಮತ್ತು ನಿಮಗೂ ಕೂಡ thank you very very much.
Thank you so much. Yes ವೀಕ್ಷಕರೇ, ನೋಡಿದ್ರಲ್ಲ, ಭೀಮಾ ಸಿನಿಮಾದಲ್ಲಿ ಗಿರಿಜಾ ಪಾತ್ರದಲ್ಲಿ ಮಿಂಚಿರುವಂತಹ ಪ್ರಿಯಾ ಅವರ ಮಾತುಗಳು ಇದು. ಕ್ಯಾಮ್ರಾ ಪರ್ಸನ್ ಸಲೀಂ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.